ಸ್ನೇಹಿತರೆ, ಒಬ್ಬ ವ್ಯಕ್ತಿ ಕೋಮಾಗೆ ಹೋದಾಗ ಅವನು ಜೀವಂತವಾಗಿ ಇರ್ತಾನೆ ಮತ್ತು ಉಸಿರಾಡ್ತಾ ಇರ್ತಾನೆ, ಆದರೆ ಅವನಿಗೆ ಪ್ರಜ್ಞೆ ಇರೋದಿಲ್ಲ. ಕೆಲವು Coma ಕೇಸ್ಗಳಲ್ಲಿ ಸ್ವಲ್ಪ ಕಾನ್ಷಿಯಸ್ನೆಸ್ ಇರುತ್ತೆ, ಆದರೆ 90% Coma ಕೇಸ್ಗಳಲ್ಲಿ ಪೇಷಂಟ್ಗೆ ಕಾನ್ಷಿಯಸ್ನೆಸ್ ಇರೋದೇ ಇಲ್ಲ. ಈಗ ನೀವು ಒಂದು ಕಾಯಿಲೆನ ಇಮ್ಯಾಜಿನ್ ಮಾಡ್ಕೊಳ್ಳಿ. ಈ ಕಾಯಿಲೆಯಲ್ಲಿ ಪೇಷಂಟ್ಗೆ ಕಾನ್ಷಿಯಸ್ನೆಸ್ ಅಂದ್ರೆ ಪ್ರಜ್ಞೆ ಇರುತ್ತೆ, ಅವನಿಗೆ ಹಾಸ್ಪಿಟಲ್ ಬೆಡ್ ಮೇಲೆ ಮಲಗಿರೋದು ಗೊತ್ತಿರುತ್ತೆ, ಅವನ ಸುತ್ತಮುತ್ತ ಏನೇನಾಗ್ತಾ ಇದೆ ಅಂತಾನೂ ಕೂಡ ಗೊತ್ತಾಗ್ತಾ ಇರುತ್ತೆ. ಆದರೆ ಅವನು ಯಾವುದೇ ರೀತಿ ಬಾಡಿ ಮೂವ್ಮೆಂಟ್ ಮಾಡೋಕೆ ಆಗೋಲ್ಲ. ಈ ಥರ ಒಂದು ಕಾಯಿಲೆ ನಿಜವಾಗ್ಲೂ ಇದೆ. ಈ ಕಾಯಿಲೆನ ಲಾಕ್ಡ್ ಇನ್ ಸಿಂಡ್ರೋಮ್ ಅಂತ ಕರೀತಾರೆ. ಇದೊಂದು ನ್ಯೂರಾಲಜಿಕಲ್ ಡಿಸಾರ್ಡರ್. ಇದರಲ್ಲಿ ಪೇಷಂಟ್ ಕಾನ್ಷಿಯಸ್ ಆಗೇ ಇರ್ತಾನೆ, ಆದರೆ ಯಾವುದೇ ರೀತಿ ಬಾಡಿ ಮೂವ್ಮೆಂಟ್ ಮಾಡೋಕೆ ಆಗೋಲ್ಲ. ಇದನ್ನು ಸೂಡೋಕೋಮಾ ಅಂತಲೂ ಕರೀತಾರೆ. ಈ ಕಾಯಿಲೆಯಲ್ಲಿ ಪೇಷಂಟ್ಗೆ ಕಣ್ಣು ಕೆಳಗೆ ಇರೋ ಮಸಲ್ಸ್ ಎಲ್ಲ ಪ್ಯಾರಲೈಸ್ಡ್ ಆಗಿರುತ್ತೆ. ಊಟ ಮಾಡೋಕೆ, ಅಗಿಯೋಕೆ, ಮಾತಾಡೋದಕ್ಕೆ, ಉಸಿರಾಡೋದಕ್ಕೆ ಕೂಡ ಪೇಷಂಟ್ ಎಕ್ಸ್ಟರ್ನಲ್ ಸಪೋರ್ಟ್ ತಗೋಬೇಕು. ಪೇಷಂಟ್ ಬರೀ ತನ್ನ ಕಣ್ಣು ಮಾತ್ರ ಮೂವ್ ಮಾಡಬಹುದು ಅಷ್ಟೇ. ಬೇರೆಯವರ ಹತ್ರ ಮಾತಾಡೋದಕ್ಕೆ ಅವರೇ ತಮ್ಮ ಕಣ್ಣು ಬ್ಲಿಂಕ್ ಮಾಡೋ ಮೂಲಕ ಕಮ್ಯುನಿಕೇಟ್ ಮಾಡಬೇಕು. ಈ ಕಾಯಿಲೆನ ಪ್ರಪಂಚದ ಅತಿ ಡೇಂಜರಸ್ ಕಾಯಿಲೆಗಳಲ್ಲಿ ಒಂದು ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಯಾಕೆ ಅಂದರೆ ನಿಮ್ಮ ಬಾಡಿ ಒಳಗೆ ನೀವೇ ಟ್ರಾಪ್ ಆಗಿರ್ತೀರಾ. ಈ ಕಾಯಿಲೆ ಮೇಲೆ ಹಾಲಿವುಡ್ನಲ್ಲಿ ಒಂದು ಫಿಲಂ ಕೂಡ ತೆಗೆದಿದ್ದಾರೆ, The Diving Bell and the Butterfly ಅಂತ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಪೇಜನ್ನು ಫಾಲೋ ಮಾಡಿ.